Hi friends, welcome back to my YouTube channel. Friends, ನಾನಿವತ್ತು ರೆಸ್ಟೋರೆಂಟ್ಗಳಲ್ಲಿ ಯಾವ ಥರ ಗ್ರೀನ್ ಕಲರ್ motton grevy ಕೊಡ್ತಾರೆ ಅಲ್ವಾ, ಪರೋಟಾಗೆ, ರೋಟಿಗೆ, ತಂದೂರಿಗೆ, ಆ ಥರ ಸಿಂಪಲ್ಲಾಗಿ ಅತಿ ಸುಲಭವಾಗಿ ಮನೇಲಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂತಹ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಮೂರು ವಿಜಿಲ್ಗೆ ಮಟನ್ನ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಅರಿಶಿನ ಮತ್ತು ಉಪ್ಪು ಹಾಕಿ ಮೂರು ವಿಸಿಲ್ಗೆ ಇಟ್ಟಿದ್ದೆ. ಸೊ ನೋಡಿ, ಟೇಸ್ಟ್ ಮಾಡ್ತಾಯಿದ್ದೀನಿ ಬೆಂದಿದೆಯಾ ಇಲ್ಲ ಅಂತ. ಏಯ್ಟಿ ಪರ್ಸೆಂಟ್ ಬೆಂದರೆ ಸಾಕು, ರಿಮೈನಿಂಗು ಮಸಾಲೆಯಲ್ಲಿ ಬೆಂದೋಗುತ್ತೆ. ಮಸಾಲೆ ಐಟಮ್ಸ್ ಏನೆಲ್ಲ ಬೇಕು ಅಂದರೆ ಮೂರು ಕಾಜು ತೊಗೊಂಡಿದ್ದೀನಿ, ಎರಡು ಬಾದಾಮು, ಕಪ್ಪು ಮೆಣಸು ಸ್ವಲ್ಪ ತೊಗೊಂಡಿದ್ದೀನಿ, ಚಕ್ಕೆ ಎರಡು, ಐದರಿಂದ ಆರು ಲವಂಗ ತೊಗೊಂಡಿದ್ದೀನಿ, ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಮೀಡಿಯಮ್ ಈರುಳ್ಳಿ ತೊಗೊಂಡಿದ್ದೀನಿ. ಟೊಮೊಟೊ ಬಂದುಬಿಟ್ಟು ಹಸಿ ಇರೋ ಟೊಮೊಟೊ ತೊಗೋಬೇಕು. ಸೊ ನೋಡಿ, ಇಲ್ಲಿ ಸ್ವಲ್ಪ ಹಸಿ ಇರೋ ಟೊಮೊಟೊ ತೊಗೊಂಡಿದ್ದೀನಿ, ಯಾಕಂದರೆ ಕಲರ್ ಚೇಂಜ್ ಆಗುತ್ತೆ. ಒಂದು ಮುಷ್ಟಿ ಕೊತ್ತಿಂಬರಿ, ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಕಾಗಿರುತ್ತೆ. ಜಿಂಜರ್ ಗಾರ್ಲಿಕ್ ಪೇಸ್ಟು ಒಂದು ಎರಡರಿಂದ ಟೇಬಲ್ ಸ್ಪೂನ್ ತೊಗೋಬೇಕಾಗಿರುತ್ತೆ. ಕೊಬ್ಬರಿ ನಾನು ರುಬ್ಕೊಂಡಿದ್ದೀನಿ ಆಲ್ರೆಡಿ ಕೊಬ್ಬರಿನ, ಅದೇ ಕೊಬ್ಬರಿನ ಯೂಸ್ ಮಾಡ್ತೀನಿ. ಸೊ ಬನ್ನಿ ಗ್ರೈಂಡರ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಏನು ಹಾಕ್ತಿದ್ದೀನಿ ಅಂದರೆ ಗಸಗಸೆ ಹಾಕ್ತಿದ್ದೀನಿ. ರೆಸ್ಟೋರೆಂಟ್ಗಳಲ್ಲಿ ಇದೇ ಸೀಕ್ರೆಟು, ಥಿಕ್ನೆಸ್ ಚೆನ್ನಾಗಿ ಬರುತ್ತೆ, ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ ಅಲ್ವಾ ರೆಸ್ಟೋರೆಂಟ್ಗಳಲ್ಲಿ, ಇದು ಗಸಗಸೆ ಯೂಸ್ ಮಾಡ್ತಾರೆ. ಸೊ ಮಿಕ್ಸಿಗೆಲ್ಲ ಹಾಕ್ಕೊತಾ ಇದ್ದೀನಿ, ಮಿಕ್ಸಿ ಮಾಡ್ಕೊಂಬರೋಣ ಬನ್ನಿ. ಎಲ್ಲ ಪ್ರತಿಯೊಂದು ಹಾಕ್ಬಿಟ್ಟು ಮಿಕ್ಸಿ ಚೆನ್ನಾಗಿ ಸ್ಮೂತ್ ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ನೋಡಿ, ನಮ್ಮ ಮಿಕ್ಸಿ ಪೇಸ್ಟು ರೆಡಿ ಆಯಿತು, ಸ್ಮೂತಾಗಿ ರೆಡಿ ಆಗಿದೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಇವಾಗ ಯಾವ ಥರ ಅಂತ. ಇಲ್ಲಿ ಕುಕ್ಕರ್ಗೆ ಬಿಸಿ ಆಗೋಕ್ಕಿಟ್ಟಿದೆ. ಅದೇ ಯಾವ ಮಟನ್ನ ನಾನು ಇದು ಮಾಡ್ಕೊಂಡಿದ್ದೋ ಅದೇ ಕುಕ್ಕರಲ್ಲಿ ಎಣ್ಣೆ ಹಾಕಿ ಬಿಸಿ ಆಗೋಕ್ಕಿಟ್ಟಿದ್ದೆ. ಎಣ್ಣೆ ಸ್ವಲ್ಪ ಕಮ್ಮಿನೇ ಹಾಕಿ ಫ್ರೆಂಡ್ಸ್, ನಾನು ಎಣ್ಣೆ ಕಮ್ಮಿನೇ ಸಜೆಷನ್ ಮಾಡ್ತೀನಿ, because ಹೆಲ್ತ್ಗೆ ಒಳ್ಳೆಯದಲ್ಲ. ಸೊ ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಗೋಲ್ಡನ್ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಗೋಲ್ಡನ್ ಫ್ರೈ ಆಗಬೇಕು. ಹಸಿ ಹಸಿಯಲ್ಲಿ ಮಸಾಲೆ ಹಾಕೋಕೆ ಹೋಗ್ಬಿಟ್ಟು ಗೋಲ್ಡನ್ ಫ್ರೈ ಆಗಲಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಸೊ ನೋಡಿ, ಲೈಟಾಗಿ ಗೋಲ್ಡನ್ ಫ್ರೈ ಆಗ್ತದೆ. ನಾವು ಯಾಕೆ ಟೇಸ್ಟಿಯಾಗಿ ಹೆಲ್ತಿಯಾಗಿ ನಮ್ಮ ಮನೇಲೇ ಯಾಕೆ ನಾವು ಚೆನ್ನಾಗಿ ಮಾಡ್ಕೋಬಾರ್ದು? ರೆಸ್ಟೋರೆಂಟ್ಗಳಲ್ಲಿ ಹೋಗಿ ಖರ್ಚು ಮಾಡೋದಕ್ಕಿಂತ ಮನೆಯಲ್ಲೇ ಮಾಡ್ಕೋಬೋದಲ್ವ? ಸೊ ನೋಡಿ, ಈರುಳ್ಳಿ ಗೋಲ್ಡನ್ ಫ್ರೈ ಆಯಿತು. ಎರಡು ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೀನಿ. ಚಿಟಪಟ ಅಂತ ಇರುತ್ತೆ, ಅದು ನೀರಿರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ. ಸೊ ಸ್ವಲ್ಪ ಫ್ರೈ ಆದಮೇಲೆ ಡೈರೆಕ್ಟಾಗಿ ಮಸಾಲೆ ಹಾಕೋಣ. ತುಂಬಾ ಟೇಸ್ಟಾಗಿ ಬಂದಿತ್ತು. ಯಾಕಂದರೆ ಈ ರೆಸ್ಟೋರೆಂಟ್ಗಳಲ್ಲೆಲ್ಲ ಸೀಕ್ರೆಟ್ಸನ್ನು ಯಾರೂ ಹೇಳೋದಿಲ್ಲ. ಈ ರೆಸ್ಟೋರೆಂಟಲ್ಲಿ ಕಾಜು ಬಾದಾಮ್ ಯೂಸ್ ಮಾಡ್ತಾರೆ, ಇಲ್ಲಾಂದರೆ ಗಸಗಸೆ ಯೂಸ್ ಮಾಡ್ತಾರೆ. ಗಸಗಸೆ ಯೂಸ್ ಮಾಡೋದ್ರಿಂದ ಸ್ವಲ್ಪ ಟೇಸ್ಟು ಡಿಫ್ರೆಂಟಾಗಿ ಬರುತ್ತೆ. ಲೈಕ್ ನೀವು ಯಾವಾಗಾದರೂ ತಿಂದು ನೋಡಿರ್ಬೋದಲ್ವ, ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ನಾವು ಮನೇಲಿ ಮಾಡೋ ಟೇಸ್ಟೇ ಒಂಥರ ಇರುತ್ತೆ, ರೆಸ್ಟೋರೆಂಟ್ಗಳಲ್ಲಿ ಕೊಡೋದೇ ಒಂಥರ ಇರುತ್ತೆ. ಸೊ ಈ ಥರ ಒಂದ್ಸರಿ ನೀವು ಮನೇಲಿ ಟ್ರೈ ಮಾಡಿ ನೋಡಿ, ರಿಸಲ್ಟ್ ಯಾವ ಥರ ಬಂತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಾನಿಲ್ಲಿ ಸ್ಪೆಷಲ್ ಇಂಗ್ರೀಡಿಯೆಂಟ್ ಏನು ಹಾಕ್ತಿದ್ದೀನಿ ಅಂದರೆ ಕಸ್ತೂರಿ ಮೇಥಿ ಹಾಕ್ತಿದ್ದೀನಿ.
ಮೈನ್ ಇದಕ್ಕೆ ಬೇಕಾಗಿರೋದು ಕಸ್ತೂರಿ ಮೇಥಿ, ಒಳ್ಳೆ ಫ್ಲೇವರ್ ಕೊಡುತ್ತೆ, ತುಂಬ ಘಮ ಚೆನ್ನಾಗಿರುತ್ತೆ. ಇದೇ ಫ್ರೆಂಡ್ಸ್ ರೆಸ್ಟೋರೆಂಟಲ್ಲಿ ಯಾಕೋ ಸೀಕ್ರೆಟ್ ಬಂದುಬಿಟ್ಟು ಕಸ್ತೂರಿ ಮೇಥಿ ಹಾಕ್ತಾರೆ ಅವರು. ತಿಕ್ನೆಸ್ಸು ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಕಸ್ತೂರಿ ಮೇಥಿ ಇದೆಯಲ್ವ, ತುಂಬ ಒಳ್ಳೆ ಘಮ ಕೊಡುತ್ತೆ ಫ್ರೆಂಡ್ಸ್. ಮನೇಲಿ ಮಾಡ್ತಾಯಿದ್ರೆ ಎಷ್ಟು ಚೆನ್ನಾಗಿ ಘಮ ಇತ್ತು, ಎಷ್ಟು ತಿಕ್ನೆಸ್ ಆಗಿ ಚೆನ್ನಾಗಿ ಬಂದಿದೆ ನೋಡಿ. ನಾನು ಚೆನ್ನಾಗಿ ಮಸಾಲೆನ ಫ್ರೈ ಮಾಡ್ಕೊತೀನಿ ಫ್ರೆಂಡ್ಸ್. ಡೈರೆಕ್ಟಾಗಿ ಹಸಿ ಹಸಿಯಲ್ಲಿ ಹಾಕೋಕೆ ಹೋಗಲ್ಲ. ಈ ಟೈಮಲ್ಲಿ ನಾವೇನು ಬಾಯ್ಲ್ ಮಾಡ್ಕೊಂಡಿದ್ವೋ ಮಟನ್ನು, ಆ ಮಟನ್ನು ನೀರು ಸಮೇತ ಹಾಕ್ಬಿಡಿ. ನೀರಿಗೂ ಟೇಸ್ಟ್ ಹಿಡಿಬೇಕಲ್ವ, ಹಾಕಿ ಒಳ್ಳೆ ಮಿಕ್ಸ್ ಕೊಡಿ. ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಎಲ್ಲಿವರೆಗೂ ಮಿಕ್ಸ್ ಕೊಡಬೇಕಂದ್ರೆ ಚೆನ್ನಾಗಿ ಮಟನ್ಗೆ ಎಲ್ಲ ಮಸಾಲೆ ಹಿಡ್ಕೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಕೊಡಿ. ಈ ಗಸಗಸೆ, ಈ ಕಾಜು, ಈ ಬಾದಾಮ್, ಈ ಒಂದು ಮೇಥಿ ಇದೆಯಲ್ವ, ಒಳ್ಳೆ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಒಂದ್ಸಲಿ ಟ್ರೈ ಮಾಡಿ ನೋಡಿ ನೀವು. ಈ ಟೈಮಲ್ಲಿ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಕೊಬ್ಬರಿನ ಹಾಕ್ತಿದ್ದೀನಿ. ಏನು ನಾನು ಗ್ರೈಂಡರ್ ಮಾಡಿ ಇಟ್ಕೊಂಡಿದ್ದೆ ಕೊಬ್ಬರಿನ, ಆ ಕೊಬ್ಬರಿನ ಬಳಸ್ತಾ ಇದ್ದೀನಿ. ಏನಕ್ಕೋಸ್ಕರ ಕೊಬ್ಬರಿ ಬಳಸ್ತಾ ಇದ್ದೀನಿ ಅಂದರೆ ಸ್ವಲ್ಪ ಗ್ರೇವಿ ಚೆನ್ನಾಗಿ ಬರಲಿ, ಜಾಸ್ತಿ ಬರಲಿ ಗ್ರೇವಿ ಅಂತ ಹೇಳ್ಬಿಟ್ಟು ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದ್ದರೆ ನೀವು ಯೂಸ್ ಮಾಡಿ, ಇಲ್ಲದೆ ಹೋದರೆ ನೀವು ಜಸ್ಟ್ ನಾರ್ಮಲಾಗಿ ಮಾಡ್ಕೋಬೋದು. ಬಟ್ ಕೊಬ್ಬರಿ ಹಾಕೋದ್ರಿಂದ ಒಂಥರ ತಿಕ್ನೆಸ್ ಬರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ, ಲೈಕ್ ಫೀಲ್ ಆಗುತ್ತೆ ನಾವು ರೆಸ್ಟೋರೆಂಟಲ್ಲೇ ತಿಂತಾ ಇದ್ದೀವೇನೋ ಅಂತೇಳ್ಬಿಟ್ಟು ಅಷ್ಟು ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದ್ಸಲಿ ಟ್ರೈ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪಾಕಿಬಿಟ್ಟು ಎರಡು ನಿಮಿಷ ಲೋ ಫ್ಲೇಮಲ್ಲೇ ನಾನು ಚೆನ್ನಾಗಿ ಈ ಮಸಾಲೆ, ಈ ಮಟನ್ ಎಲ್ಲ ಚೆನ್ನಾಗಿ ಫ್ರೈ ಆಗೋದಕ್ಕೆ ನೋಡಿ ಕೊಡ್ತೀನಿ. ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ಒಂದು ಎರಡರಿಂದ ಐದು ನಿಮಿಷ ಚೆನ್ನಾಗಿ ಫ್ರೈ ಆಗಲಿ ನೋಡಿ. ಈ ಥರ ಸೈಡಲ್ಲೆಲ್ಲ ಎಣ್ಣೆಲಿರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಸಾಲೆ ಮಾಡ್ತಾಯಿದ್ರೆ ಘಮ ಮನೆ ಎಲ್ಲ ಅಂಟ್ಕೊಂಡಿತ್ತು. ಒಂದ್ಸಲಿ ನೀವು ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ರೇ ಅಲ್ವಾ ಎಲ್ಲ ಗೊತ್ತಾಗುತ್ತೆ ಯಾವ ಥರ ಬರುತ್ತೆ ಅಂತ. ಸೊ ನೋಡಿ, ಮಟನ್ಗೆಲ್ಲ ಮಸಾಲೆ ಹಿಡ್ದಿದೆ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿಯಲ್ಲೇ ನೀರು ಹಾಕೋಕೆ ಹೋಗ್ಬಿಟ್ರೆ ಟೇಸ್ಟು ಚೇಂಜ್ ಆಗಿಬಿಡುತ್ತೆ. ನೀರು ಸಮೇತ ಸ್ವಲ್ಪ ಕುದಿ ಬರಬೇಕು, ಆವಾಗ ಮಸಾಲೆ ನೀರು ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಅದಕ್ಕೆ ನಾನು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಈ ಟೈಮಲ್ಲಿ ಮಸಾಲೆಗೆ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನಾವೇನು ಜಾರ್ ಯೂಸ್ ಮಾಡಿದ್ರಿ ಮಸಾಲೆ ಜಾರು, ಆ ಜಾರಲ್ಲೆಲ್ಲ ಚೆನ್ನಾಗಿ ಇದು ಮಾಡಿಕೊಂಡು ನೀರು ಹಾಕ್ತಿದ್ದೀನಿ. ನೀರು ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾವು ಜಾಸ್ತಿ ನೀರು ಹಾಕಿದ್ರೆ ಸ್ವಲ್ಪ ತೆಳ ಬಂದುಬಿಡುತ್ತೆ. ಸೊ ನೋಡಿ, ನಾನು ನೀರು ಹಾಕಿದ್ದಾದಮೇಲೆ ಒಂದು ಐದು ನಿಮಿಷ ಕುದಿಯೋಕ್ಕೆ ಕೊಟ್ಟಿದ್ದೆ. ಯಾಕೆ ಕುದಿಯೋಕ್ಕೆ ಕೊಟ್ಟಿದ್ದೆ ಅಂದರೆ ನೀರು ಹಾಕಿದ ತಕ್ಷಣ ಲಿಡ್ ಕ್ಲೋಸ್ ಮಾಡಿದ್ರೆ ಬೇಗ ವಿಶಿಲ್ ಬಂದುಬಿಡುತ್ತೆ, ನೀರದೇ ಒಂದು ಟೇಸ್ಟ್ ಬರುತ್ತೆ, ಮಟನ್ನು ಸಪ್ಪೆ ಆಗಿಬಿಡುತ್ತೆ, ಮಟನ್ಗೆ ಮಸಾಲೆ ಹಿಡಿಯೋದಿಲ್ಲ. ಈ ಥರ ಮಿಕ್ಸ್ ಮಾಡೋದ್ರಿಂದ ನೀರಿನ ಅಂಶ ಮಟನ್ ಚೆನ್ನಾಗಿ ಎಳೆದ್ಬಿಟ್ಟು ಒಳಗಡೆ ಎಲ್ಲ ಟೇಸ್ಟು ಚೆನ್ನಾಗಿ ಬರುತ್ತೆ, ಸಪ್ಪೆನೆಸ್ಸು ನಮಗೆ ಬರೋದಿಲ್ಲ. ಒಂದು ಎರಡು ವಿಷಲ್ ಬಂದರೆ ಸಾಕು. ಆಲ್ಮೋಸ್ಟ್ ನಾವು ಮಟನ್ನ ಬಾಯ್ಲ್ ಮಾಡ್ಕೊಂಡಿರಲ್ಲ, ಎರಡು ವಿಷಲ್ ಬಂದರೆ ಸಾಕು. ಸೊ ನೋಡಿ, ನಮ್ಮ ಗ್ರೇವಿ ರೆಡಿ ಆಗಿದೆ. ಗ್ರೀನ್ motton grevy ರೆಡಿ ಆಗಿದೆ. ಸ್ವಲ್ಪ ತಳ ಅನಿಸ್ತು, ಸ್ವಲ್ಪ ತಿಕ್ನೆಸ್ ಬರಲಿ ಅಂತ ಲೋ ಫ್ಲೇಮಲ್ಲೇ ನಾನು ಚೆನ್ನಾಗಿ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ತಂದೂರಿಗೆ, ನಾನ್ಗೆ, ಚಪಾತಿಗೆ, ಪೂರಿಗೆ, ದೋಸೆಗೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಜಾಸ್ತಿ ಅಂದರೆ ನಾನ್ ಬರುತ್ತೆ ಅಲ್ವಾ, ನಾನಾಗಲಿ ತಂದೂರಿ ರೋಟಿ ಆಗಲಿ, ಇಲ್ಲ ಪರೋಟ ಆಗಲಿ, ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಒಂದ್ಸಲಿ ಟ್ರೈ ಮಾಡಿ ನೋಡಿ, ಪ್ರತಿಯೊಂದನ್ನು ಟ್ರೈ ಮಾಡ್ತಾ ಇರಬೇಕು ಫ್ರೆಂಡ್ಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದರಿಂದ ನಾನು ಹಾಕುವಂಥ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ನಮ್ಮ ಒಂದು motton grevy ರೆಸ್ಟೋರೆಂಟಲ್ಲಿ ಮಾಡುವಂತಹ green colour mutton gravy ready ಆಯಿತು. ಸೊ ನೋಡಿ, ನಾನು ಕಲರ್ ಏನೂ ಯೂಸೇ ಮಾಡಿಲ್ಲ, ಕೊತ್ತಿಂಬರಿ ಕಲರ್ ಏನಿದೆಯೋ ಅದೇ ಟೇಸ್ಟು ಎ ಒನ್ ಆಗಿತ್ತು. ಚಪಾತಿಗೆ ನಾನು ಇದು ಮಾಡಿದ್ದು, ಚಪಾತಿಗೆ ಸಖತ್ತಾಗಿ ಟೇಸ್ಟ್ ಬಂದಿತ್ತು ಫ್ರೆಂಡ್ಸ್. ಈ ಚಳಿಗಾಲದಲ್ಲಿ ಒಳ್ಳೆ ಕಾಂಬಿನೇಷನ್. ಅಂದರೆ ಕಪ್ಮೆಣ್ಸ್ ಹಾಕಿರ್ತೀವಿ, ಚಕ್ಕೆ ಲವಂಗ ಹಾಕಿರ್ತೀವಿ, ಇದು ನಮ್ಮ ಹೆಲ್ತ್ಗೂ ಒಳ್ಳೆಯದು, ಕೋಲ್ಡ್ ಆಗಿದ್ದರೂ ಕೋಲ್ಡ್ಗೂ ಒಳ್ಳೆಯದು. ಸೊ ಫ್ರೆಂಡ್ಸ್, ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ ದಯವಿಟ್ಟು ಲೈಕ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much friends. Take care, bye bye.